ನಮಸ್ತೆ ಬಂಧುಗಳೇ, ಇವತ್ತು ನಾವು ಶಿಗ್ಗಾಂವ್ ತಾಲೂಕಿನ ಬಾಡ ಅನ್ನೋ ಗ್ರಾಮಕ್ಕೆ ಬಂದಿದ್ವಿ. ಏನು ಇದು ಕನಕದಾಸರ ಹುಟ್ಟೂರು ಅಂತ ಏನು ಗ್ರಾಮಸ್ಥರ ವಿಚಾರಗಳನ್ನ ತಿಳ್ಕೊಳ್ತಾ ಬರ್ತಿದ್ದಾಗಲೇ ಪಂಚಾಯತಿಗೆ ಭೇಟಿ ಕೊಡಬೇಕು ಅನ್ನಿಸ್ತು. ಒಂದು ಪಬ್ಲಿಕ್ ಅವೇರ್ನೆಸ್ನ ಕೊಡುವಂಥದ್ದು, ಜನಜಾಗೃತಿನ ಕೊಡಬೇಕು ಅನ್ನಿಸ್ತು. ಬಂದು ಭೇಟಿ ಮಾಡಿದ್ವಿ ಗ್ರಾಮ ಪಂಚಾಯತಿ ಒಳಗಡೆ. ಅಲ್ಲೇನು ನ್ಯೂನತೆಗಳಿತ್ತು ಆ ವಿಚಾರವಾಗಿ ನಾವು ಇಲ್ಲಿನ ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ ಏನು PDO ಇದ್ದಾರೆ ರಾಮಕೃಷ್ಣ ಅವ್ರ ಜೊತೆ ಚರ್ಚೆಗಳನ್ನ ಮಾಡಲಾಯಿತು. ತಾವು ಕೂಡ ಅದನ್ನ ಗುರುತಿನ ಚೀಟಿಗಳನ್ನ, ಅವರು ಗುರುತಿನ ಚೀಟಿಯನ್ನ ಬಳಸ್ತಾ ಇರಲಿಲ್ಲ, ಬಳಸಬೇಕು ಅಂತ ಹೇಳ್ದಲ್ಲಾಯಿತು. ಮತ್ತೆ ನಾಮಫಲಕಗಳನ್ನ ಹಾಕಿರ್ಲಿಲ್ಲ, ನಾಮಫಲಕಗಳನ್ನ ಹಾಕಬೇಕು ಅನ್ನೋದೊಂದು ವಿಚಾರ ಹೇಳ್ತು. ಮತ್ತೆ ಸಾರ್ವಜನಿಕರು ಬಂದಾಗ ಯಾವ ರೀತಿ ಅವ್ರ ಜೊತೆ ವರ್ತನೆ ಮಾಡಬೇಕು, ಅವರ ಸಮಸ್ಯೆಗಳನ್ನು ಯಾವ ರೀತಿ ಆಲಿಸ್ಬೇಕು, ಮತ್ತು ಯಾವ ರೀತಿ ಲಿಸ್ಟ್ ಔಟ್ ಮಾಡಿ ಅದಕ್ಕೊಂದು ಪ್ಲಾನಿಂಗ್ ಮಾಡಿಕೊಂಡು ಮಾಡಬೇಕು ಅನ್ನೋ ವಿಚಾರನ ಕೂಡ ಅವ್ರ ಜೊತೆ ಚರ್ಚೆ ಮಾಡಲಾಯಿತು. ಮತ್ತು ಸಾರ್ವಜನಿಕರ ಕೆಲಸಗಳನ್ನು ಯಾವುದೇ ತಡೆ ಮಾಡುವಂಥದ್ದು ಮತ್ತು ಸಬೂಬುಗಳನ್ನ ಹೇಳಬಾರ್ದು. ಸಾರ್ವಜನಿಕ ವಿಚಾರಗಳು ಬಂದಂಥ ಸಂದರ್ಭದಲ್ಲಿ ಏನು ಅವರ ಕರ್ತವ್ಯವಿರ್ತದೆ ಅದನ್ನು ಯಾವ ರೀತಿ ನಿಭಾಯಿಸಬೇಕು ಅನ್ನೋ ವಿಚಾರನ ಕೂಡ ಅವ್ರಿಗೆ ಮನದಟ್ಟು ಮಾಡಿಕೊಟ್ಲಾಯಿತು. ಮತ್ತು ಲಂಚ ಮತ್ತು ಭ್ರಷ್ಟಾಚಾರದಲ್ಲಿ ಭಾಗಿಯಾಗಬಾರ್ದು, ಪಾರದರ್ಶಕವಾಗಿ ನೀವು ಆಡಳಿತವನ್ನು ನಡೆಸಬೇಕು ಅನ್ನೋ ವಿಚಾರನ ಇವತ್ತು ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿಯ ಏನು ಶಿಗ್ಗಾಂವ್ ಪದಾಧಿಕಾರಿಗಳು ಮತ್ತು ರಾಜ್ಯ ಪದಾಧಿಕಾರಿಗಳಾದ ಸೋಮಸುಂದರ್ ಸರ್ ಮತ್ತು ಯಲ್ಲಪ್ಪ ಅವರು ಮತ್ತು ಪ್ರದೀಪ್ ಅವರು ಮತ್ತು ಎಲ್ಲರೂ ಒಟ್ಟುಗೂಡಿ ನಾವು ಇಲ್ಲಿ ಭೇಟಿ ಕೊಡಲಾಯಿತು. ಒಂದು ಸಮಾಜದಲ್ಲಿ ಒಂದು ಜನಜಾಗೃತಿನ ಮೂಡಿಸೋ ಕೆಲಸದಲ್ಲಿ KRS ಪಕ್ಷ ಮಾಡ್ತಾ ಇದೆ. ಶಿಗ್ಗಾಂವ್ ಜನತೆಗೆ ನಾವು ಕೇಳ್ಕೊಳ್ಳೋದಿಷ್ಟೇ, ಇಂಥ ಒಂದು ಪಬ್ಲಿಕ್ ಅವೇರ್ನೆಸ್ ಕೊಡುವಂತಹ, ಇಂಥ ಒಂದು ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎತ್ತುವಂತಹ ಮತ್ತು ಸಾರ್ವಜನಿಕ ಪರವಾಗಿರುವಂತಹ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವನ್ನು ಬೆಂಬಲಿಸಬೇಕು ಅಂತೇಳಿ ಈ ಮೂಲಕ ಕೇಳ್ಕೊಳ್ತೀವಿ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಬಿಡುಗಡೆ ಬಿಡುಗಡೆ,
ಭ್ರಷ್ಟರಿಂದ ಬಿಡುಗಡೆ.
ಸರ್, ನೀವೇನಿದ್ದೀರಾ? PDOನಾ? ಸರ್ಕಾರಿ ಅಧಿಕಾರಿ ಅಲ್ವಾ? ಅಭಿವೃದ್ಧಿ ಅಂದ್ರೆ ನಿಮ್ಗೆ ID card ಇದೆಯಾ ಸರ್?
ನಿಮ್ಗೆ ID card ಸರ್ಕಾರದಲ್ಲಿ
ಪ್ರತಿಯೊಂದು ಸರ್, ಪ್ರತಿಯೊಂದು ಕೆಲಸ ಮಾಡುವಾಗ
ಇರ್ಲಿ, ಅವ್ರಿಗೆ ಒಬ್ಬರೇ ಮಾತಾಡಲಿ, ಒಬ್ಬರೇ.
ಇಲ್ಲ, ಒಬ್ಬೊಬ್ರು ಮಾತಾಡ್ಬೇಕು.
ID card ಪ್ರತಿಯೊಬ್ಬರು ಅಧಿಕಾರಿಗಳು ಇರ್ತಾರೆ, ಒಬ್ಬರಿಗೆ ID card ಬೇಕು. ಯಾಕಂದ್ರೆ ಸಾರ್ವಜನಿಕರು ಯಾರು ಆಮೇಲೆ ಅಧಿಕಾರಿಗಳು ಯಾರು ಅನ್ನೋದು ಗೊತ್ತಾಗಲ್ಲ ಸರ್ ನಮಗೆ.
Sir, actually ID card,
ಇದು compulsory,
sir, actually ID card ಐತಿ. ನಾನು ಇವತ್ತು ಬ್ಯಾಗ್ ಮನ್ಯಾಗ ಬಿಟ್ಟು ಬಂದೆ. ID card ಇರೋದ್ರೆ ಆಯ್ತು,
ದಯವಿಟ್ಟು ಹಾಕೊಳ್ಳಿ.
ದಯವಿಟ್ಟು ಹಾಕೊಳ್ಳಿ ಸರ್.
ನಿಮ್ಮ ನಂಬರ್ ಕೊಟ್ಟರೆ ನಾನು ವಾಟ್ಸಪ್ ಹಾಕ್ತೀನಿ ಐತಿ ID.
ಇಲ್ಲ ಇಲ್ಲ ಬೇಡ, ಹಾಕೊಳ್ಳಿ.
ಟೇಬಲ್ ಮೇಲೆ ನಾಮಫಲಕಗಳು ಇಲ್ವಲ್ಲ, ನಿಮ್ಮ ಹೆಸರಿನ ನಾಮಫಲಕ?
ದಯವಿಟ್ಟು ಅದೊಂದು ನಾಮಫಲಕ ಹಾಕೊಳ್ಳಿ. ಅವ್ರು ಹೇಳ್ತಾ ಇರೋದು ಒಬ್ಬ ಸರ್ಕಾರಿ ಅಧಿಕಾರಿನ ಒಬ್ಬ
ಒಂದ್ ಮನೆಗೆ ಹೋದ್ ಮ್ಯಾಲ ಮನೆ ನೀರ ಇರಂಗಿಲ್ಲ, ಅವನ್ನೆಲ್ಲ ಏಕಾಗ್ಬಿಡ್ತದೆ. ಅಂದ್ರೆ ನಾವೇ ಮಾಡ್ರಿ ಸರ್. ಅದ್ರ ಸಮಸ್ಯೆ ಒಂದೊಂದು ಓಣಿ ಒಂದೊಂದು ವಾಲ್ ಇಟ್ಟಿಟ್ಟು ಇವತ್ತು ಇವ್ರಿಗೆ ನಾಳೆ ಅವ್ರಿಗೆ ಸರ್ 2 ದಿವ್ಸಕ್ಕೊಮ್ಮೆ
ಇದ್ದೀರಿ. ಎಷ್ಟು ಮನೆ ಇರೋದು? ಎಷ್ಟು ಮನೆ?
ಇಲ್ಲೇ 500 ಚಿಲ್ಲರೆ ಅದ, 530 ನಳ ಅದಾವ ಸರ್ ನಮ್ಗೆ.
ಹಾ,
ಮನೆ ಏನು ಅಷ್ಟಿಲ್ಲ ರೀ.
250 250 ಜನಕ್ಕೆ ಒಂದೊಂದು ದಿನ ಕೊಡ್ತೀಯಾ?
ಹ್ಞೂ ಸರ್.
ಹಾಗಾಗಿ ಇದನ್ನೆಲ್ಲ ಬದಲಾಯಿಸಬೇಕಾದ್ರೆ ಯಾರು ಯಾವಾಗ ಆಗುತ್ತೆ ಅಂದ್ರೆ, ಇವರೆಲ್ಲರೂ ಕೇಳಬೇಕಾದವರು ನಾವು ಆಯ್ಕೆ ಮಾಡಿ ಬೆಳಗಿಸ್ಕೊಡ್ತೀವಲ್ಲ MLA, MP, ಮಿನಿಸ್ಟರ್ಗಳು, ಅವರೇ ಎಲ್ಲಿದ್ರೆ ನೀವು ಯಾವ ಖರ್ಚು ಮಾಡ್ತಾರೆ ಅಂತ ಅವ್ರ ಚುನಾವಣೆಯಲ್ಲಿ ಗೆಲ್ಲಿಸ್ಬಿಡ್ತೀವಿ. ಅವರ ನೂರಾರು ಕೋಟಿನ ಎಲ್ಲಿ ಬಂಡವಾಳ ಹೂಡೋದು, ಎಲ್ಲಿ ಕಳ್ಳವರ.